Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್, ಈ ಟ್ರಸ್ಟನ್ನು ಇವತ್ತು ನೋಂದಾಯಿಸಿ ಉದ್ಘಾಟನೆ ಮಾಡಬೇಕಂತ ಮುಖ್ಯ ಅತಿಥಿಗಳಾಗಿ ನಾವು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೂ ನಮ್ಮ ಡಿ ಎಫ್ ಒ ಏಡುಕೊಂಡಲು ಸಹ ಇರಬೇಕಾಗ್ತೀವಿ. ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರಿಗೆ ಸರ್ಕಾರದ ವಿ ಸಿ ಕಾರ್ಯಕ್ರಮದಿಂದ ಬರಲಿ.
ಗಿಡ, ಮರ, ಕೆರೆ, ಕುಂಟೆ, ಕಾಲುವೆ, ಬೆಟ್ಟ, ಗುಡ್ಡಗಾಡು, ಅರಣ್ಯ, ಗುಂಡುತೋಪು, ಹುಲ್ಲು ಹಾಗೂ ವನ್ಯಜೀವಿಗಳನ್ನು ನಾಶ ಮಾಡದೆ, ಒತ್ತುವರಿ ಮಾಡಿಕೊಳ್ಳದೆ ಸಂರಕ್ಷಿಸಿ ಉಳಿಸಿ ಬೆಳೆಸಿದಾಗ ಮಾತ್ರ ಪರಿಸರವನ್ನು ಉಳಿಸಬಹುದು ಹಾಗೂ ಪರಿಸರ ಸಂರಕ್ಷಣೆಯಿಂದ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವನ್ನು ನೀಡಬಹುದು ಎಂದು ಜಿಲ್ಲಾ ಅರಣ್ಯಾಧಿಕಾರಿಗಳಾದ ವಿ ಏಡುಕೊಂಡಲೂರವರು ತಿಳಿಸಿದರು. ನಗರದ ಹೊರವಲಯದ ಸೊನ್ನವಾಡಿ ಬ್ರಿಡ್ಜ್ ಹತ್ತಿರದ ವಾಸವಿ ಮಹಲ್ನಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಪರಿಸರ ಸಂರಕ್ಷಣಾ ತುಂಬಾ ಮುಖ್ಯವಾದದ್ದು. ನಮ್ಮ ಜನರು ತಮ್ಮ ಸ್ವಾರ್ಥಗಳಿಗೆ ಸಾರ್ವಜನಿಕ ಸ್ಥಳಗಳನ್ನು ಒತ್ತುವರಿ ಮಾಡಿಕೊಂಡು ಪರಿಸರ ನಾಶ ಮಾಡುತ್ತಿದ್ದಾರೆ. ಇದನ್ನು ಬಿಟ್ಟು ಸಾರ್ವಜನಿಕ ಸ್ಥಳಗಳನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಹೊಸ ಚೈತನ್ಯವನ್ನು ತುಂಬುವ ಕೆಲಸ ಮಾಡೋಣ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಪ್ರತಿಯೊಬ್ಬರೂ ತಮ್ಮ ಸುತ್ತಮುತ್ತಲೂ ಗಿಡ ಮರ ನೆಡುವ ಕೆಲಸ ಮಾಡುತ್ತಾ ಹಾಗೂ ಪ್ರಕೃತಿ ದತ್ತವಾದ ಸ್ಥಳಗಳನ್ನು ನಾಶ ಮಾಡದೆ, ಒತ್ತುವರಿ ಮಾಡದೆ, ನೀರು ಹರಿಯುವ ರಾಜಕಾಲುವೆ, ನಾಲೆ, ನೀರಿನ ಮೂಲಗಳನ್ನು ಸಂರಕ್ಷಿಸಿ ಅರಣ್ಯ ಪ್ರದೇಶವನ್ನು ಇನ್ನಷ್ಟು ಉಳಿಸಿ ಬೆಳೆಸುವ ಕಾರ್ಯ ಎಲ್ಲರೂ ಮಾಡಬೇಕೆಂದು ಎಲ್ಲರಿಗೂ ಕಿವಿ ಮಾತು ಹೇಳಿದರು. ಪ್ರಕೃತಿಯಲ್ಲಿ ಸಕಲ ಜೀವರಾಶಿಗಳಿಗೂ ಒಳ್ಳೆಯ ಗಾಳಿ, ಬೆಳಕು, ಆಹಾರ, ಜೀವಿಸಲು ಪರಿಸರ, ತುಂಬ ಮುಖ್ಯವಾದದ್ದು. ಈ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಪರಿಸರ ಸಂರಕ್ಷಣೆ ಕೆಲಸ ಮಾಡುತ್ತಾ ಎಲ್ಲ ಅಧಿಕಾರಿಗಳು, ರಾಜಕಾರಣಿಗಳು, ಸಾರ್ವಜನಿಕರು ನಿಮ್ಮ ಟ್ರಸ್ಟ್ಗೆ ಸಹಕಾರ ನೀಡಿ ಒಳ್ಳೆಯ ಪರಿಸರ ನಿರ್ಮಾಣ ಮಾಡಿ ಪರಿಸರ ಸಂರಕ್ಷಣೆ ಮಾಡೋಣ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಪ ನೋಂದಣಾಧಿಕಾರಿ ಮಂಜುಳಾ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಜಿ ಮುನಿವೆಂಕಟಪ್ಪ, ಶಾರದಾ ಕಾಲೇಜು ಪ್ರಾಂಶುಪಾಲರಾದ ಜಯಪ್ರಕಾಶ್, ನಿವೃತ್ತ ಸೈನಿಕರ ಸಂಘದ ತಾಲೂಕು ಅಧ್ಯಕ್ಷ ಮೂರ್ತಿ, ನಗರಸಭೆ ಅಧ್ಯಕ್ಷ ಶಬಾನಾ ಅಮಾನುಲ್ಲಾ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಜಿಲ್ಲಾ ಸಂಯೋಜಕ ಮೆಕ್ಯಾನಿಕ್ ಶ್ರೀನಿವಾಸ್, ಶ್ರೀನಾಥ್, ಟ್ರಸ್ಟ್ನ ಅಧ್ಯಕ್ಷ ಜಿ ರಮೇಶ್ ಕುಮಾರ್, ಉಪಾಧ್ಯಕ್ಷ ಗಣೇಶ್ ಪಳ್ಯ ಕಿಟ್ಟಿ, ಕಾರ್ಯದರ್ಶಿ ಹುಸೇನ್, ಮಾಧ್ಯಮ ಸಲಹೆಗಾರರ ಕೀಲುಹೊಳಲಿ ಹರೀಶ್, ಕಾನೂನು ಸಲಹೆಗಾರ ರಂಜಿತ್, ಟ್ರಸ್ಟ್ ಸದಸ್ಯರಾದ ಸುರೇಶ್, ಶ್ರೀನಿವಾಸ್ ಬಾಬು, ನಗರಸಭೆ ಸದಸ್ಯರಾದ ಮುಸ್ತಫಾ, ಗ್ಯಾಸ್ ರಘು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪರಿಸರ ಪ್ರೇಮಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
ಊರ ಬೆಳಗಿದ ದೀಪ ದಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ. ಪುಟ್ಟ ಗುಡಿಸಿನ ಒಳಗ ಪುಟದ ಕನಸಿನ ಮಗ್ಗ ಗಮ್ಮೆಂದೂ ಹೂವಾಗಿ ಅರಳಿತ್ತ, ಗಮ್ಮೆಂದು ಹೂವಾಗಿ ಅರಳಿತ್ತ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಧನ್ಯವಾದಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.